ವಿದ್ಯಾರ್ಥಿಗೆ ಶಾಸಕರಿಂದ ಅಭಿನಂದನೆ. ಚಿಕ್ಕನಾಯಕನಹಳ್ಳಿ ಶಾಸಕ ಸಿಬಿ ಸುರೇಶ್ ಬಾಬು ಅವರು ಈ ಬಾರಿಯ ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ ಐನೂರ ತೊಂಬತ್ತು ಅಂಕ ಗಳಿಸಿ ವಿಶೇಷ ಸಾಧನೆಗೈದಿರುವ ಪಟ್ಟಣದ ದೇವಾಂಗ ಬೀದಿ ನಿವಾಸಿ ಕುಮಾರ್ ಮತ್ತು ಮಂಜುಳಾ ದಂಪತಿ ಪುತ್ರಿ, ತಿಪಟೂರಿನ ಕ್ರೋಮ್ ಕಾಲೇಜಿನ ವಿದ್ಯಾರ್ಥಿನಿ ಲಕ್ಷ್ಮಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಶುಭ ಹಾರೈಸಿದರು. ವಿದ್ಯಾಭ್ಯಾಸಕ್ಕೆ ನೆರವು ಬೇಕಾದಲ್ಲಿ ಸಂಪರ್ಕಿಸುವಂತೆ ಶಾಸಕರು ತಿಳಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾಂತರಾಜ್, ಪುರಸಭಾ ಸದಸ್ಯೆ ಲಕ್ಷ್ಮಿ, ದೇವಾಂಗ ಸಂಘದ ನಿರ್ದೇಶಕರುಗಳು ಬನಶಂಕರಯ್ಯ, ಪಾಂಡುರಂಗ, ಮುಖಂಡರುಗಳಾದ ಉಮೇಶ್, ಅರವಿಂದ, ಬಲರಾಮಯ್ಯ, ಗಿರೀಶ್, ಮಂಜುನಾಥ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಧನಂಜಯ್, prajapower Tv, ಚಿಕ್ಕನಾಯಕನಹಳ್ಳಿ.
ಒಂದು ಫ್ರೆಂಡ್ಲಿ ಭಾವನೆಯಿಂದ ಬಂದು ತುಂಬ ಸಪೋರ್ಟ್ ಮಾಡ್ತಾ ಪ್ರೋತ್ಸಾಹ ನೀಡೋಕ್ಕೆ ಅಂತ ಮನೆವರೆಗೂ ಬಂದಿದ್ದಾರೆ. ಇಲ್ಲ ಅವರೇ ಕರಿಬೋದಾಗಿತ್ತು, ಅಲ್ಲಿಗೆ ಬಂದು ನಾವೇ ಹೋಗ್ಬೋದಾಗಿತ್ತು. ಆದರೆ ಅವರೇ ಪ್ರೋತ್ಸಾಹ ಒಂದು ಸಪೋರ್ಟ್ ಕೊಡಬೇಕು ಅಂತ ಅಂದ್ಬಿಟ್ಟು ಮನೆವರೆಗೂ ಬಂದು ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಮತ್ತು ನಾನು ಅದೇ ಅವ್ರು ಸಿ ಇ ಟಿ ಕೋಚಿಂಗ್ ಕೂಡ ಮಾಡ್ತಾಯಿದ್ರು ಚಿನ್ನಹಳ್ಳಿಲಿ, ಅಲ್ಲೂ ಹೋಗಿದ್ದೆ ಸ್ವಲ್ಪ ದಿನ, ಚೆನ್ನಾಗೇ ಮಾಡ್ತಾರೆ.
Very good.
ಅದರಿಂದ ಸಿ ಇ ಟಿನೂ ಚೆನ್ನಾಗಿ ಮಾಡಿದ್ದೀನಿ, ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ.
ಏನು ಮಾಡಬೇಕು ಅಂತಿದ್ದೀರಾ?
ನೆಕ್ಸ್ಟು ಅದು ಯಾವ ಡಿಗ್ರಿನಾರು ಆಯಿತು, with U P S C ತಗೋಣ ಅಂತ ಅಂದ್ಕೊಂಡಿದ್ದೀನಿ. ಯು ಪಿ ಎಸ್ ಸಿ prepare ಆಗಬೇಕು ಕಾಂಪಿಟೇಟಿವ್ಗೆ ಅಂತ. Thank you.
ಆಮೇಲೆ ಎಲ್ಲರೂ ನೋಡಿದ್ದೀರಾ, ನಗರದ ನಾಗರಿಕರು ಮತ್ತೆ ಕೌನ್ಸಿಲರ್ ಮೇಡಮ್ ಅವ್ರಿಗೆ
ಹಾಂ ಇರ್ಲಿ, ಸಾಕು ಸಾಕು. ಹಾಂ, ಅವರು ಪಾಪ ಅಷ್ಟೊಂದು ಓಡಾಡಿ ಅವತ್ತು ಎಮ್ ಎಲ್ ಎ ಮನೆಗೂ ಪಾಪ ಕರ್ಕೊಂಡು ಹೋಗಿದ್ರು ಸರ್ ಅವರೇ ಪಾಪ, ಅಲ್ಲಿ ಅವರು ಕರ್ಕೊಂಡು ಹೋಗಿದ್ರು.
ಕೌನ್ಸಿಲರ್ ಮೇಡಮ್, ಬಿ ಒ ಸಾಹೇಬ್ರಿಗೆ ಹೇಳು. ಬಿ ಹ್ಞೂ ಬಿ ಒ ಸಾಹೇಬ್ರಿಗೆ ಹೇಳು.
ಹಾಂ ಹಾಂ, ಎಲ್ಲರಿಗೂ thank you.
Thank you.